ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾನು ಜೋಳದ ಹಿಟ್ಟಿಂದು ಕಡುಬು ಮಾಡಿ ತೋರಿಸ್ತೀನಿ. ಜೋಳದ ಹಿಟ್ಟು ಪಾಲಕ್ಕು ಹಾಕಿಬಿಟ್ಟು ಕಡುಬು ಮಾಡಿ ನೋಡಿ, ಸೂಪರಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ತುಂಬ ಫೇಮಸ್ಸು. ಪಾಲಕ್ ಸೊಪ್ಪಿದ್ರೆ ಸಾಕು, ಕಡುಬು ಸೂಪರಾಗಿ ರುಚಿ ಇರುತ್ತೆ. ನಾನು ಕಡುಬು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ಈ ಪಾಲಕ್ ಕ್ಲೀನಾಗಿ ತೊಳ್ಕೊಂಬರ್ತೀನಿ. ಸ್ವಲ್ಪ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಇದು ಪಾಲಕ್ ತೊಳ್ಕೊಂಬರ್ತೀನಿ, ಬನ್ನಿ. ನೋಡಿ, ಇವಾಗ ನಾನು 2 ಸಲ ವಾಶ್ ಮಾಡ್ಕೊಂಡು ಮತ್ತೆ ನೀರಲ್ಲಿ ಇಟ್ಕೊಂಬಂದಿದ್ದೀನಿ. ಇದನ್ನು ಹೀಗೆ ತೆಗೆದುಬಿಟ್ಟು ನಾವು ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಲ್ಲಿ ಹಾಕಿ ಒಂದು ನಿಮಿಷ ಇದನ್ನು ಬೇಯಿಸೋಣ. ನೋಡಿ, ಕುಕ್ಕರಲ್ಲಿ ಒಂದು ಚಂಬು ನೀರು ಹಾಕಿದ್ದೀನಿ, ಚಿಕ್ಕ ಚಂಬಲೆ. ಈ ಪಾಲಕ್ ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ನಾವು ಇದನ್ನು ಬೇಯಿಸ್ಕೊಂಬರೋಣ ಬನ್ನಿ. ನೋಡಿ, ಈ ಥರ ಸ್ವಲ್ಪ ಬೇಯಿಸ್ಕೋಬೇಕು ಇದನ್ನು. ಹಸಿದು ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ್ ಬರಲ್ಲ. ಸ್ವಲ್ಪ ಬೇಯಿಸ್ಬಿಟ್ಟು ಇದನ್ನು ರುಬ್ಬಿಟ್ಟು ಕಡುಬಿಗೆ ಹಾಕಿ ಮಾಡಿದ್ರೆ ನೋಡಿ ಸಖತ್ತಾಗಿರುತ್ತೆ. ನಾನು ಕಡುಬು ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಕಡುಬಿಂದು ವಿಷಯ ಭಾಳ ಇದೆ, ನೀವು ಲಾಸ್ಟ್ ವಿಡಿಯೋ ಮುಗಿಯೋವರೆಗೂ ನೋಡಿ, ಅಂದರೆ ನಿಮಗೆ ಕಡುಬು ಮಾಡೋಕ್ಕೆ ಐಡಿಯಾ ಬರುತ್ತೆ. ಇವಾಗ ನೋಡಿ, ಇದು ಬೆಂದಿದೆ. ಇವಾಗ ನಾನು ಇದನ್ನು ತೆಗೆದುಬಿಟ್ಟು ತಣ್ಣಗಾಕ್ಬಿಟ್ಟು ಮಿಕ್ಸಿಗೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ತಣ್ಣಗಾಗಿದೆ. ಇದನ್ನು ನಾನು ಇವಾಗ ಸ್ವಲ್ಪ ಅರ್ಧ ಬಟ್ಲು ಹಿಟ್ಟು ತೊಗೊಂಡಿದ್ದಕ್ಕೆ ನಾನು ಸ್ವಲ್ಪನೇ ಪಾಲಕ್ ತೊಗೊಂಡಿದ್ದೀನಿ. ಇವಾಗ ನಾನು ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು 2 ಹಸಿಮೆಣ್ಸಿನ್ಕಾಯಿ, ಎರಡೇ ಹಸಿಮೆಣ್ಸಿನ್ಕಾಯಿ ಹಾಕಿ, ಯಾಕಂದ್ರೆ ನಾವು ಖಾರದ ಪುಡಿ ಹಾಕಿ ಕಡುಬು ಮಾಡೋದಿರುತ್ತೆ, ಅದಕ್ಕೆ 1 ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಉಪ್ಪು, ಸ್ವಲ್ಪ ಟೇಸ್ಟ್ಗಂತೆ ಸ್ವಲ್ಪ ಉಪ್ಪು, ಆಮೇಲೆ ಸಾಂಬಾರಿಗೆ ಸ್ವಲ್ಪ ಹಾಕ್ಬೋದು. ಇವಾಗ ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ, ಬನ್ನಿ. ನೋಡಿ, ಈ ಥರ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೀರು ಹಾಕಕ್ಕೆ ಹೋಗ್ಬಾರ್ದು, ನೀರು ಹಾಕದೇ ಪೇಸ್ಟ್ ಮಾಡಬೇಕು. ಈ ಪೇಸ್ಟ್ ಏನು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಬಟ್ಲು ತೊಗೋಬೇಕು. ಈ ಬಟ್ಲು ತೊಗೊಂಡು ಈ ಥರ ನಾವು ಜೋಳದ ಹಿಟ್ಟು ಹಾಕೋಬೇಕು. ಇವಾಗ ಇದನ್ನು ನಾವು ಪೇಸ್ಟ್ ರುಬ್ಕೊಂಬಂದಿದ್ದೀವಲ್ವ, ಅದೇ ಪೇಸ್ಟು ನಾನು ಜೋಳದ ಹಿಟ್ಟಿಗೆ ಹಾಕಿ ನಾನಿವಾಗ ಕಲಿಸ್ತೀನಿ. ನೀವು ನೀರೇನು ಹಾಕೋಕೆ ಹೋಗಬೇಡಿ, ಬೇಕಾದ್ರೆ ನೀರು ಕಡಿಮೆ ಬಿದ್ದರೆ ಇದೇ ಜಾರಿಗೆ ನೀರು ಹಾಕೊಂಡ್ಬಿಟ್ಟು ನೀವು ಕಲಿಸ್ಬೋದು. ನೋಡಿ, ಇದರಲ್ಲೇ 1 ಸ್ಪೂನು ಜೋಳದ ಹಿಟ್ಟು ಬೇಕಾಗುತ್ತೆ ನಮಗೆ ಕಡುಬಿಗೆ. ಇದು ಇಲ್ಲೇ ನಾನು ಪಕ್ಕಕ್ಕೆ ಇಟ್ಕೊತೀನಿ. ಇಟ್ಕೊಂಡ್ಬಿಟ್ಟು ಇವಾಗ ನಾನು ಇದನ್ನು ಕಲಿಸ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ನಾವು ಹಿಟ್ಟು ಕಲಿಸ್ತೀವಲ್ವ, ಜೋಳದ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ, ಆ ಥರ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ನೀರೇನು ಹಾಕೊಳಕ್ಕೆ ಹೋಗ್ಬೇಡಿ, ಅದೇ ಜಾರ್ ತೊಳೆದಿರ್ತೀವಲ್ಲ ಆ ಜಾರ್ ನೀರನ್ನೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕೈಯಿಂದ ಇದನ್ನು ಫುಲ್ಲು ಕಲಿಸ್ಕೋಬೇಕು. ಕಲಿಸ್ಕೊಂಡ್ಬಿಟ್ಟು ನೀವು ಕಡುಬು ಮಾಡ್ಕೊಂಡು ತಿನ್ನಿ. ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಂಡು ಸೂಪರಾಗಿರುತ್ತೆ ಇದು. ಇದೊಂದು ಸತಿ ನೀವು ಪಾಲಕ್ ಕಡುಬು ನಮ್ಮ ಉತ್ತರ ಕರ್ನಾಟಕ ಕಡೆ ತುಂಬ ಫೇಮಸ್ ಇದು. ಪಾಲಕ್ ಸೊಪ್ಪಿದ್ರೆ ಪಾಲಕ್ಲೆ ಮಾಡ್ತಾರೆ, ಇಲ್ಲ ಅಂದ್ರೆ ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿಬಿಟ್ಟು ಜೀರಿಗೆ ಹಾಕಿ ಅದನ್ನು ಒಗ್ಗರಣೆ ಹಾಕಿ ಅದನ್ನು ಮಾಡ್ತಾರೆ. ನಾನಿವಾಗ ಪಾಲಕ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದಕ್ಕಾಗಿ ನಾನು ಪಾಲಕ್ ಹಾಕಿ ನಿಮಗೆ ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ನಾವು ಕಲಿಸ್ಕೊಂಡ್ಬಿಟ್ಟು ಒಂದೇ ಒಂದು ನಿಮಿಷ ಹಿಂಗೆ ಪಕ್ಕಕ್ಕಿಟ್ಟು ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋದು ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಸೂಪರಾಗಿದೆ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಬೇಕಾದ್ರೆ ನೀವು ಎಣ್ಣೆ ಕಮ್ಮಿ ತಿನ್ನೋರಿದ್ರೆ ಕಮ್ಮಿನೇ ಹಾಕ್ಕೊಳ್ಳಿ. ಇದೇನು ತುಂಬ ಚೆನ್ನಾಗೇ ಇರುತ್ತೆ, ಟೇಸ್ಟಾಗೇ ಇರುತ್ತೆ. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ದ ನಂತರ ನಾನು ಸ್ವಲ್ಪ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಸ್ವಲ್ಪನೇ ಹಾಕ್ತೀನಿ, ಯಾಕಂದರೆ ರುಬ್ಬಕ್ಕೆ ಹಾಕಿದ್ದೀವಿ ನಾವು. ಇವಾಗ ನೋಡಿ, ನಾನು ಒಂದು ಅರ್ಧ ಈರುಳ್ಳಿ, ಒಂದು 2 ಬೆಳಕು ಬೆಳ್ಳುಳ್ಳಿ ಹಾಕ್ಬಿಟ್ಟು ನಾನು ಹಿಂಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಡುಬಿಗೆ ಈ ಥರ ಒಗ್ಗರಣೆ ಹಾಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ, ಇವಾಗ ಒಂದು 2 ಎಸಳು ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಟೊಮೊಟೊ, ಒಂದು ಟೊಮೊಟೊ ಹಾಕಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಹುಣಸೆಹಣ್ಣು ಹುಳಿನೂ ಹಾಕ್ಕೋಬೋದು. ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರು, ಎರಡೇ ಎರಡು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಆದರೂ 2 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಬೇಕು. ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಿಸಿ ನಮಗೆ ಎಷ್ಟು ಬೇಕು ನೋಡು ಕಡುಬಿಗೆ ನೀರು ಅಷ್ಟು ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ನೀರು, ಸ್ವಲ್ಪ ಕುದೀಲಿ. ಕುದ್ದ ನಂತರ ನಾವು ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಈ ಸ್ವಲ್ಪ ಟೊಮೊಟೊ ಮೆತ್ತಗಾಗಬೇಕು. ಮೆತ್ತಗಾದ್ರೇ ಟೇಸ್ಟು ಚೆನ್ನಾಗಿ ಬರೋದು. ನೋಡಿ, ಇವಾಗ ಕುದ್ದಾಗಿದೆ, ಅದು ಟೊಮೊಟೊ ಮೆತ್ತಗಾಗಿದೆ, ಸಾಫ್ಟಾಗೈತೆ. ಇವಾಗ ನಾನು ನೀರು ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಸ್ವಲ್ಪ ಕುದಿ ಬರಲಿ. ಇದು ಕುದಿದ್ರಾಗೆ ನಾನು ಕಡುಬು ಮಾಡೋದು ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಹಿಟ್ಟು ಎಷ್ಟು ಚೆನ್ನಾಗಿದೆ ಅಂತ. ಜೋಳದ ಹಿಟ್ಟು ಇರೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ತುಂಬ ಪಾಲಕ್ಕು ಜೋಳದ ಹಿಟ್ಟು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನೋಡಿ, ಇಷ್ಟಿಷ್ಟೇ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ರೌಂಡ್ ಬೇಕಾದ್ರೆ ರೌಂಡು, ಈ ಥರ ಚಪಟು ಬೇಕಾದ್ರೆ ಚಪಟು, ಸಿಲಿಂಡ್ರ್ ಟೈಪ್ ಬೇಕಾದ್ರೆ ಸಿಲಿಂಡ್ರ್ ಟೈಪ್. ನೋಡಿ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು 2-3 ಥರ ಇದನ್ನು ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಬೇಕಾದರೂ ಕಡುಬು ಈ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಳಿ, ಬೇಕಾದ್ರೆ ಈ ಥರನೂ ನೀವು ಮಾಡ್ಕೋಬೋದು. ನೋಡಿ, ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಮಾಡ್ಕೋಬೋದು.
ಎಲ್ಲನೂ ಅದೇ ಥರ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಾಲಕ್ಕು ಜೋಳದ ಹಿಟ್ಟಿಂದ ಕಡುಬು ರೆಡಿಯಾಗಿದೆ. ಇವಾಗ ಅದನ್ನು ಹೇಗೆ ಹಾಕೋದಂತ ತೋರ್ಸೋಣ. ಒಂದು ಸ್ಪೂನ್ ಜೋಳದ ಹಿಟ್ಟು ಇಟ್ಕೊಂಡಿದ್ನಲ್ವ, ಅದನ್ನ ಯಾವ ಥರ ಕಲಸಿ ಹಾಕೋದಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಇದು ಸ್ವಲ್ಪ ನೀರು ಹಾಕ್ಕೋಬೇಕು. ಗಂಟು ಇರಬಾರ್ದು, ಇದು ಗಂಟಿಲ್ಲಾರ್ದಂಗೆ ನಾವು ಈ ಥರ ಕಲಿಸ್ಕೋಬೇಕು. ಇದು ನಾನು ಸಾಂಬಾರು ತಿರುವಿರೋ ಸೌಟು, ಅದರಲ್ಲೇ ನಾನು ತಿರುಗ್ತಾ ಇದ್ದೀನಿ. ಇವಾಗ ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ನಾವು ಸಾಂಬಾರು ಕುದಿಯೋಕೆ ಇಟ್ಟಿವಲ್ವ, ಅದ್ರಾಗೆ ಹಾಕೋಣ ಬನ್ನಿ. ನೋಡಿ ಹೇಗೆ ಕುದೀತಾ ಐತಿ. ಆ ಕುದಿಯೋದಕ್ಕೆ ನಾವು ಜೋಳದ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ವ, ಅದನ್ನು ನಾವು ಇದಕ್ಕೆ ಹಾಕೋಣ ಇವಾಗ. ಅಂದರೆ ಸ್ವಲ್ಪ ಮಂದವಾಗಿ ಚೆನ್ನಾಗಿ ಬರುತ್ತೆ, ಇದು ಸೂಪರಾಗಿರುತ್ತೆ. ಈ ಥರ ನೀವೊಂದು ಜೋಳದ ಕಡುಬು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದು ಒಂದು ನಿಮಿಷ ಕುದಿ ಬರಲಿ. ಕುದಿ ಬಂದ ನಂತರ ನಾನು ಕಡುಬು ಹಾಕಿ ನಿಮಗೆ ತೋರಿಸ್ತೀನಿ. ಕುದೀತಾ ಐತಿ ಇದು. ಈ ಕುದಿಯೋ ಹಿಟ್ಟಿಗೆ ಸಾಂಬಾರಿಗೆ ನಾನು ನೋಡಿ ಮಾಡಿಟ್ಟಿರೋದೆಲ್ಲ ಕಡುಬು ನಾನು ಒಂದೊಂದಾಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀವು ಜೋಳದ್ದು ಕಡುಬು ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಲಾಸ್ಟಿಗೆ ಸ್ವಲ್ಪ ಆಗಿ ಒಂದು 2-5 ನಿಮಿಷ ಆದ ನಂತರ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ ನೀವು, ಹೆಂಗೆ ಮಜವಾಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದು ಕಡುಬು. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ಈ ಸಾಂಬಾರು ಜೋಳದ ಹಿಟ್ಟು ನೀವು ಯಾವಾಗನ ರಸ ಟೊಮೊಟೊ ಸಾರು ಮಾಡಂಗಿದ್ರೆ ಸ್ವಲ್ಪ ಒಂದು ಸ್ಪೂನು ಜೋಳದ ಹಿಟ್ಟು ಕಲಸಿ ಹಾಕಿ ನೋಡಿ ನೀವು, ಸಾಂಬಾರು ಎಷ್ಟು ಮಂದ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ನಿಮಿಷ ನಾವು ತಿರುவோದು ಬೇಡ, ಹೀಗೆ ಬಿಡೋಣ. ಆಮೇಲೆ ನಾನು ತಿರುವಿ ತೋರಿಸ್ತೀನಿ. ಕುದೀತಾ ಐತಿ. ಇವಾಗ ನಾನು 2 ನಿಮಿಷ ಆಗಿನ ತೋರಿಸ್ತೀನಿ ಅಂದಲ್ವ, ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ನೋಡಿ, ಇದು ಏನಪ್ಪ ಈ ಥರ ಅಂದರೆ ಒಂದು ಸತಿ ತುಂಬ ಡಿಫ್ರೆನ್ಸ್ ಇದು. ಇದನ್ನು ಮಾಡ್ಕೊಂಡು ತಿಂದು ಟೇಸ್ಟ್ ನೋಡಿ ನೀವೇ. ಇನ್ನೊಂದು 2 ನಿಮಿಷ ಇದನ್ನು ಬಿಟ್ಟುಬಿಟ್ಟು ನಾನು ಕೆಳಗಿಳಿಸಿ ನಿಮಗೆ ತೋರಿಸ್ತೀನಿ. ಇವಾಗ ಕುದ್ದು ರೆಡಿಯಾಗಿದೆ ಇದು. ಇವಾಗ ನಾವು ತಟ್ಟೆಗೆ ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೋಡಿ, ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಇದ್ರೇ ಎಲ್ಲ ಅಡುಗೆಗೂ ಮಜಾ, ಸೂಪರಾಗಿ ಇರುತ್ತೆ. ಇವಾಗ ನೋಡಿ, ನಾನು ತಟ್ಟೆಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಡುಬು ಸೂಪರಾಗಿರುತ್ತೆ. ನೋಡಿ, ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವೇ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಕಡುಬು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.